ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ವಿಶೇಷ, ವಿಭಿನ್ನ, ಅಪರೂಪದ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ವಿಶೇಷ ವಿಶೇಷ ಅತಿ ವಿಶೇಷವಾದಂತ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೌದು, ಯಾಕೆ ಅಂತಂದ್ರೆ ಅಮಾವಾಸ್ಯೆ ಇದೆ. ಡಿಸೆಂಬರ್ ಮೂವತ್ತನೇ ತಾರೀಕಿಗೆ ಎಳ್ಳಅಮಾವಾಸ್ಯೆ ಇದೆ. ಆ ದಿನ ನೀವೇನಾದ್ರೂ ಈ ಚಿಕ್ಕ ತಪ್ಪನ್ನ ಮಾಡಿದ್ರೆ ಸಾಕು, ಅದೃಷ್ಟ ಕೈ ಕೊಟ್ಟು ಹೋಗುತ್ತೆ. ಅದೇ ರೀತಿ ಈ ಒಂದು ಕೆಲಸವನ್ನ ಮಾಡಿದ್ರೆ ಅದೃಷ್ಟ ಕೈ ಹಿಡಿಯುತ್ತೆ. ಅಂತಹ ವಿಶೇಷವಾದಂತಹ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದೀನಿ. ಆ ಎಳ್ಳಅಮಾವಾಸ್ಯೆ ದಿನ ದಯಮಾಡಿ ಯಾರೇ ನಿಮಗೆ ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರೂ ಕೂಡ ಈ ವಸ್ತುಗಳನ್ನ ಅವ್ರ ಅವ್ರ ಜೊತೆ ಶೇರ್ ಮಾಡ್ಕೋಬೇಡಿ, ಅವರಿಗೆ ಕೊಡಬೇಡಿ. ಅದೃಷ್ಟ ಹೊರಟು ಹೋಗುತ್ತೆ, ಲಕ್ಷ್ಮಿ ಮನೆಯಿಂದ ಹೊರಟು ಹೋಗ್ತಾಳೆ, ತುಂಬಾ ಕಷ್ಟ ಪಡ್ಬೇಕಾಗತ್ತೆ ಅಂತ ರಹಸ್ಯ ಮಾಹಿತಿಗಳನ್ನ ಇವತ್ತಿನ ಲೈವ್ ಅಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ವೀಕ್ಷಕರೇ, ನಾಳೆ ತಪ್ಪಿದ್ರೆ ನಾಡಿದ್ದು ನಾನು ಹದಿನಾರು ಜನ ಲಕ್ಕಿ ವೀಕ್ಷಕರುಗಳ ಹೆಸರುಗಳನ್ನ ಲಕ್ಕಿ ಡ್ರಾದಲ್ಲಿ ಹಾಕಿ ತೆಗೆದು ಅನೌನ್ಸ್ ಮಾಡ್ತೀನಿ. ನವೆಂಬರ್ ಮತ್ತು ಡಿಸೆಂಬರ್ ಗಿವ್ ಅವೇ ಪ್ರೈಸ್ ಅನ್ನ ಘೋಷಣೆ ಮಾಡ್ತೀವಿ. ಅದರಲ್ಲಿ ಹದಿನಾರು ಜನ ವಿನ್ನರ್ ಇರ್ತಾರೆ. ಮೊದಲು ಎರಡು ಜನ ವಿನ್ನರ್ಗೆ ಅತಿ ಬೆಲೆ ಬಾಳುವಂತಹ ದುಬಾರಿ ಮೊಬೈಲ್ ಹ್ಯಾಂಡ್ಸೆಟ್ ಹೋಗುತ್ತೆ, ಮೊಬೈಲ್ ಫೋನ್ ಗೆದ್ದಿರ್ತಾರೆ. ಇನ್ನುಳಿದಂತಹ ಹದಿನಾಲ್ಕು ಜನ ಅಪರೂಪದ ಹಣವನ್ನ ಎಳೆಯುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಗೆದ್ದಿರ್ತಾರೆ. ನಿಮಗೂ ಇನ್ನೂ ಅವಕಾಶ ಇದೆ, ಇನ್ನೂ ಒಂದು ದಿವಸ ಎರಡು ದಿವಸ ಟೈಮ್ ಇದೆ. ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಆ ಬಹುಮಾನ ಗೆಲ್ಲುವ ಅದೃಷ್ಟಶಾಲಿ ವಿಜೇತರಲ್ಲಿ ನೀವು ಒಬ್ಬರಾಗಬಹುದು. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬನ್ನಿ, ತಡ ಮಾಡದೆ ಪಟ ಪಟ್ ಅಂತ ಹೇಳಿ ಈ ಅಮಾವಾಸ್ಯೆಯ ರಹಸ್ಯಗಳನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ವೀಕ್ಷಕರೇ. ಅಮಾವಾಸ್ಯೆ, ಎಳ್ಳಅಮಾವಾಸ್ಯೆ ತುಂಬಾ ಅಂದ್ರೆ ತುಂಬಾ ಸೆನ್ಸಿಟಿವ್ ಆಗಿರ್ಬೇಕು ಅವತ್ತಿನ ದಿನ. ಒಂದು ಸ್ವಲ್ಪ ಜಾಗ್ರತೆ ತಪ್ಪಿದ್ರೆ, ಮೈ ಮರೆತ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಷ್ಟಗಳನ್ನೇ ಅನುಭವಿಸ್ಬೇಕಾಗತ್ತೆ. ಹಾಗಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದೇ ಅದೇ ರೀತಿ ಈ ಒಂದು ಕೆಲಸವನ್ನ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದೃಷ್ಟ ಹೇಗೆ ಕೈ ಹಿಡಿಯುತ್ತೆ ಅನ್ನೋದನ್ನ ಹೇಳ್ತೀನಿ. ಬನ್ನಿ, ತಡ ಮಾಡದೆ ಒಂದೊಂದಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಅಮಾವಾಸ್ಯೆ ದಿನ, ಎಳ್ಳಅಮಾವಾಸ್ಯೆ ದಿನ, ವಿಶೇಷವಾಗಿ ಅಮಾವಾಸ್ಯೆ, ಈ ಎಳ್ಳಅಮಾವಾಸ್ಯೆ ಅಷ್ಟೇ ಅಲ್ಲ, ಯಾವುದೇ ಅಮಾವಾಸ್ಯೆ ಆಗಿರ್ಲಿ, ಸಾಲ ಕೊಡುವುದನ್ನ ತಪ್ಪಿಸಿ. ಯಾರಿಗೆ ನೀವು ಹಣವನ್ನ ಕೊಟ್ಟಿರ್ತೀರಾ ಆ ಹಣ ವಾಪಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದನ್ನ ಶಾಸ್ತ್ರಗಳಲ್ಲಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ಅಮಾವಾಸ್ಯೆಯ ದಿನ ಸಾಲ ತೆಗೆದುಕೊಳ್ಳುವುದು, ಕೊಡುವುದು ಈ ತರ ವ್ಯವಹಾರ ಮಾಡಿದ್ರೆ ಕೊಟ್ಟ ಹಣ ವಾಪಸ್ ಬರಲ್ಲ, ಸಾಲ ಪಡೆದ್ರೆ ತೀರ್ಸಕ್ಕಾಗಲ್ಲ. ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಇದನ್ನ ಒಂದು ನೋಟ್ ಮಾಡಿ ಇಟ್ಕೊಳ್ಳಿ ವೀಕ್ಷಕರೇ. ದಯಮಾಡಿ ಸಾಲ ಕೊಡುವುದು ಪಡೆಯುವುದು ಬೇಡ. ಇನ್ನ ಎರಡನೆಯದಾಗಿ ವೀಕ್ಷಕರೇ, ಎರಡನೆಯದು ನಾನು ಹೇಳುವಂಥದ್ದು ಇದು ಮನೆಗೆ ಸಂಬಂಧಪಟ್ಟದ್ದು, ವ್ಯಾಪಾರ ಸ್ಥಳಕ್ಕಲ್ಲ. ಮನೆಯಿಂದ ನೋಡಿ, ಅಮಾವಾಸ್ಯೆ ಲಕ್ಷ್ಮಿ ತುಂಬಾ ಅಂದ್ರೆ ಲಕ್ಷ್ಮಿ ಸಂಚಾರ ಇರುತ್ತೆ, ಭೂಲೋಕದಲ್ಲಿ ಹೆಚ್ಚಿನ ಸಂಚಾರ ಇರುತ್ತೆ. ಲಕ್ಷ್ಮಿಯನ್ನ ಮನೆಗೆ ಬರಮಾಡ್ಕೊಂಡು ನೀವು ಸ್ಥಿರವಾಗಿ ನಿಲ್ಲಿಸ್ಕೋಬೇಕೆ ಹೊರತಾಗಿ ಹೊರಗಡೆ ಕಳಿಸುವಂತಹ ವ್ಯವಸ್ಥೆ ಮಾಡ್ಕೂಡುದು. ಹಾಗಾಗಿ ದಯಮಾಡಿ ಅಮಾವಾಸ್ಯೆ ಅಂತಾನೆ ಇಲ್ಲ, ದೀಪ ಹೊತ್ತಿಸಿದ ಮೇಲೆ ಸಾಯಂಕಾಲ ಆರು ಗಂಟೆಯ ಮೇಲೆ ಈ ವಸ್ತುಗಳನ್ನು ಕೊಡಬಾರ್ದು. ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆಗೆ ನಿಮ್ಮನ್ನ ಪರೀಕ್ಷೆ ಮಾಡಬೇಕು ಅಂತಾನೆ ಬಂದು ಇಸ್ಕೊಂಡು ಹೋಗ್ತಾರೆ. ನಿಮ್ಮ ಸ ನಿಮ್ಮ ಮನೆಯ ಸಂಪತ್ತು ಅವ್ರ ಮನೆಗೆ ಹೋಗ್ಬೇಕು ಅಂದ್ರೆ ನೀವು ಅವರಿಗೆ ದುಡ್ಡು ಹಣ ಬಂಗಾರ ಕೊಡ್ಬೇಕಾಗಿ ಇಲ್ಲ. ಅವ್ರು ಬಂದು ನಿಮ್ಮ ಮನೆಯಿಂದ ಅಮಾವಾಸ್ಯೆ ದಿನ ಒಂದು ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ, ಫ್ರೆಂಡ್ಸ್ ಬಂದಿದ್ದಾರೆ, ಅಥವಾ ಯಾರೋ ನೇಬರ್ಸ್ ಬಂದಿದ್ದಾರೆ, ಒಂದ್ ಸ್ವಲ್ಪ ಟೀ ಕಾಫಿ ಮಾಡ್ಬೇಕು, ಹಾಲು ಕೊಡಿ ಅಂತ ಆರು ಗಂಟೆ ಮೇಲೆ ಅಮಾವಾಸ್ಯೆ ದಿವಸ ನಿಮ್ಮ ಮನೆಯಿಂದ ಇಸ್ಕೊಂಡು ಹೋದ್ರೆ ನಿಮ್ಮ ಮನೆ ಸಂಪತ್ತೆಲ್ಲಾ ಅವ್ರಿಗೆ ಹೊರಟೋಗುತ್ತೆ. ಲಕ್ಷ್ಮಿ ನಿಮ್ಮ ಮನೆ ಲಕ್ಷ್ಮಿ ಅವ್ರ ಮನೆಗೆ ಹೋಗ್ಬಿಡ್ತಾಳೆ. ಹಾಗಾಗಿ ದಯಮಾಡಿ ಅಮಾವಾಸ್ಯೆಯ ದಿನ ವೀಕ್ಷಕರೇ, ಅಮಾವಾಸ್ಯೆ ದಿನ ಸೂರ್ಯ ಅಸ್ತ ಆದ ನಂತರ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ರೀತಿಯಾದಂತಹ ಬಿಳಿಯ ವಸ್ತುಗಳು ನೋಡಿ. ಯಾಕೆ ಅಂತಂದ್ರೆ ಇವೆಲ್ಲ ಚಂದ್ರನಿಗೆ ಸಂಬಂಧಪಟ್ಟಿದ್ದು. ಲಕ್ಷ್ಮಿ ಚಂದ್ರನ ಸಹೋದರಿ ಅಂತ ಹೇಳ್ತಾರೆ. ತುಂಬಾ ಒಂದಕ್ಕೊಂದು ಇಲ್ಲಿ ಕನೆಕ್ಷನ್ ಇರುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನ ಸಂಜೆ, ಇದು ವ್ಯಾಪಾರದ ಸ್ಥಳಕ್ಕಲ್ಲ, ವ್ಯಾಪಾರ ಮಾಡೋರು ಅಂಗಡಿಯಿಂದ ವ್ಯಾಪಾರ ಮಾರಾಟ ಮಾಡ್ಲೇಬೇಕಾಗತ್ತೆ, ಅವ್ರಿಗಿದು ಅನ್ವಯ ಆಗೋದಿಲ್ಲ, ಇದು ಮನೆಗೆ ಅನ್ವಯ ಆಗತ್ತೆ. ಮನೆಯಲ್ಲಿರುವವರು ಸಂಜೆ ಆರು ಗಂಟೆ ನಂತರ ಅಮಾವಾಸ್ಯೆ ಈ ವಸ್ತುಗಳನ್ನ ಹೊರಗಡೆ ಕೊಡಬೇಡಿ. ಹಾಲು ನೋಡ್ತಾ ಇರಬಹುದು, ತುಪ್ಪ, ಬೆಣ್ಣೆ, ಮೊಸರು ಇವುಗಳನ್ನ ದಯಮಾಡಿ ಕೊಡಬೇಡಿ. ಕೊಟ್ರೆ ಲಕ್ಷ್ಮಿ ಹೊರಟೋಗ್ತಾಳೆ, ಆಮೇಲೆ ನಾವು ಕೈ ಕೈ ಹಿಸುಕ್ತಾ ಕೂಡ್ಬೇಕಾಗತ್ತೆ, ತುಂಬಾ ಕಷ್ಟ ಆಗತ್ತೆ. ಆಮೇಲೆ ಅದೇ ರೀತಿ ಅಮಾವಾಸ್ಯೆ ದಿನ ಸಂಜೆ ಹುಣಸೆ ಹಣ್ಣನ್ನ ಮನೆಯಿಂದ ಹೊರಗಡೆ ಕೊಡಬಾರ್ದು. ಬೇಕು ಅಂತಾನೆ ಬರ್ತಾರೆ, ನಿಮಗ್ ಗೊತ್ತಾಗಲ್ಲ. ಇದ್ರ ಹಿಂದಿನ ಸೀಕ್ರೆಟ್ ಏನು ಅಂದ್ರೆ ನಿಮ್ಮ ಮನೆಯ ಸಂಪತ್ತನ್ನ ಅವ್ರು ತಗೊಂಡ್ ಹೋಗ್ಬೇಕು ಅಂದ್ರೆ ಬೆಳ್ಳಿ ಬಂಗಾರ ರೂಪದಲ್ಲೆಲ್ಲ, ದುಡ್ಡಿನ ರೂಪದಲ್ಲೆಲ್ಲ, ಹುಣಸೆ ಹಣ್ಣು ಇಸ್ಕೊಂಡು ಹೋದ್ರೆ ಸಾಕು, ಹಾಗೇ ಲಕ್ಷ್ಮಿ ಅದ್ರ ಹಿಂದೆ ಹೊರಟು ಬಿಡ್ತಾಳೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ಸಂಜೆ ನಿಮ್ಮ ಮನೆಗೆ ಯಾರಾದ್ರೂ ಬಂದು ಹುಣಸೆ ಹಣ್ಣು ಕೇಳಿದ್ರೆ ಕೊಡಕೂಡುದು, ಕೊಡಬೇಡಿ. ನಿಮ್ಮ ಸಂಪತ್ತನ್ನ ನಿಮ್ಮ ಮನೆಯಲ್ಲೇ ಇರಿಸ್ಕೊಳ್ಳಿ, ನಿಮ್ಮ ಮನೆಯ ಲಕ್ಷ್ಮಿ ನಿಮ್ಮ ಮನೆಯಲ್ಲೇ ಇರ್ಲಿ, ಇದು ಇಂಪಾರ್ಟೆಂಟ್ ಇರುತ್ತೆ. ಇನ್ನ ನೆಕ್ಸ್ಟ್ ನೋಡಿ ವೀಕ್ಷಕರೇ, ಇನ್ನ ಹೊಸ ಬಟ್ಟೆ. ಹೊಸ ಬಟ್ಟೆ ಏನಪ್ಪಾ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾವ್ದೋ ಒಂದು ವಾರ್ಡ್ರೋಬ್ ಅಲ್ಲಿ ಹೊಸ ಬಟ್ಟೆ ಇರುತ್ತೆ. ಅಮಾವಾಸ್ಯೆ ದಿನ ನಿಮ್ಮ ಮನೆಗೆ ಫ್ರೆಂಡ್ಸೋ ರಿಲೇಟಿವ್ಸೋ ಯಾರೋ ಬಂದಿರ್ತಾರೆ. ಈ ಹೊಸ ಬಟ್ಟೆ ಯಾಕೆ ಯೂಸ್ ಮಾಡ್ತಾ ಇಲ್ಲ ನೀವು? ಹೌದು, ನನಗೆ ಅದು ಅನ್ಫಿಟ್ ಆಗುತ್ತೆ, ಸೈಜ್ ಬರಲ್ಲ, ಹಾಗೆ ಹೇಗೆ ಅಂದ್ರೆ, ಹಾಗಾದ್ರೆ ನನಗೆ ಕೊಡ್ತೀರಾ ಅಂತ ಕೇಳಬಹುದು, ಅಥವಾ ನೀವೇ ಕೊಡಬಹುದು. ಇದೇ ನೋಡಿ ತಪ್ಪು.
ಅಮಾವಾಸ್ಯೆಯ ದಿನ ನೀವು ಬಳಸದೇ ಇರುವಂತಹ ಹೊಸ ಡ್ರೆಸ್ ಅನ್ನ ಬೇರೆಯವರು ಕೊಟ್ರೆ ನಿಮ್ಮ ಅದೃಷ್ಟವೆಲ್ಲ ಅವ್ರ ಹಿಂದೆ ಹೋಗುತ್ತೆ. ಹಾಗಾಗಿ ಹೊಸ ಬಟ್ಟೆಯನ್ನ ಅಮಾವಾಸ್ಯೆ ದಿನ ಯಾರಿಗೂ ಕೊಡಬಾರದು. ಇಂಪಾರ್ಟೆಂಟ್ ಮೈಂಡ್ ಅಲ್ಲಿ ಇರ್ಲಿ. ಇನ್ನೂ ಒಂದು ಇಂಪಾರ್ಟೆಂಟ್ ಹೇಳ್ತೀನಿ ವೀಕ್ಷಕರೇ, ಅಮಾವಾಸ್ಯೆಯ ದಿನ ಈ ವಸ್ತುಗಳನ್ನ ಬೇರೆಯವ್ರ ಜೊತೆ ಶೇರ್ ಮಾಡಬೇಡಿ. ಅಕ್ಕಪಕ್ಕದ ಮನೆಯವರು ಬರ್ಬೋದು ಅಥವಾ ಫ್ರೆಂಡ್ಸ್ ರಿಲೇಟಿವ್ಸ್ ಯಾರಾದ್ರೂ ಬರ್ಬೋದು. ಪೂಜೆಯ ಸಾಮಗ್ರಿಗಳನ್ನ ಅಮಾವಾಸ್ಯೆಯ ದಿನ ಅವರಿಗೆ ಕೊಡ್ಕೂಡುದು, ಶೇರ್ ಮಾಡ್ಕೂಡುದು. ಬೆಂಕಿ ಪೊಟ್ಟಣ ಕೊಡಿ ಅಂತ ಕೇಳ್ತಾರೆ, ಊದುಬತ್ತಿ ಕೊಡಿ ಅಂತ ಕೇಳ್ತಾರೆ, ಅಥವಾ ಪೂಜೆಗೆ ಹೂವು, ಅಥವಾ ನೋಡಿ ಅಡಿಕೆ ಬೆಟ್ಟ ಇರಬಹುದು, ಅರಿಶಿಣ ಕುಂಕುಮ ಇರಬಹುದು. ಪೂಜೆಯ ಸಾಮಗ್ರಿಗಳನ್ನ ಅಮಾವಾಸ್ಯೆಯ ದಿನ ಬೇರೆಯವ್ರ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಅದ್ರ ಹಿಂದೆ ಲಕ್ಷ್ಮಿ ಹೊರಟು ಹೋಗ್ತಾಳೆ. ಇಂಪಾರ್ಟೆಂಟ್, ಇದನ್ನು ಕೂಡ ಮರಿಬೇಡಿ. ಅದರ ಜೊತೆಗೆ ಮತ್ತೊಂದೇನಪ್ಪಾ ಅಂತಂದ್ರೆ ನೋಡಿ, ಇಲ್ಲಿ ಈ ಕಟ್ ಮಾಡುವಂತಹ ಚೂಪಾದ ವಸ್ತುಗಳು, ಚೂಪಾದ ಹರಿತಾದ ವಸ್ತುಗಳು, ಚಾಕು, ಚೂರಿ, ವೆಜಿಟೇಬಲ್ ಕಟರ್, ಇವುಗಳನ್ನು ಕೂಡ ಬೇರೆಯವ್ರ ಜೊತೆ, ಪಕ್ಕದ ಮನೆಯವ್ರಿಗೆ ಅಥವಾ ಯಾರ ಜೊತೆಗೂ ಶೇರ್ ಮಾಡ್ಕೋಬಾರ್ದು ಅಮಾವಾಸ್ಯೆ ಜೊತೆಗೆ. This is also very important. ಇದನ್ನು ಅರ್ಥ ಮಾಡ್ಕೊಂಡು ಇದ್ರ ಪ್ರಕಾರ ನಡ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನ ಸಕ್ಕರೆ, ಸಕ್ಕರೆ ಕೂಡ ಮನೆಯಿಂದ ಹೊರಗಡೆ ಕೊಡಬಾರ್ದು. ಅಮಾವಾಸ್ಯೆ ದಿನ ಸಾಯಂಕಾಲ ಲಕ್ಷ್ಮಿ ಹೊರಟೋಗ್ತಾಳೆ. ಸಕ್ಕರೆ, ಕಲ್ಲು ಸಕ್ಕರೆ. ಇನ್ನ ಇವೆಷ್ಟ ವಸ್ತುಗಳನ್ನ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಈಗ ನಾನು ಮೊದಲಿಗೆ ಈಗೆಲ್ಲ ಏನು ನಿಮಗೆ ಇಮೇಜ್ ಅನ್ನ, ಸಾಂದರ್ಭಿಕ ಚಿತ್ರಗಳನ್ನ ತೋರಿಸಿದೆ, ಆ ವಸ್ತುಗಳನ್ನ ಕೊಡಬಾರದು. ಕೊಟ್ರೆ ಸ ಅಮಾವಾಸ್ಯೆ ದಿನ ಸಾಯಂಕಾಲ ಆರು ಗಂಟೆ ಮೇಲೆ ಕೊಟ್ರೆ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗುವಂತದ್ದು. ಈಗ ಪಿತೃಗಳ ಹೆಸರಿನಲ್ಲಿ ಅಮಾವಾಸ್ಯೆಯ ದಿನ, ಯಾವಾಗ ಅಮಾವಾಸ್ಯೆಯ ದಿನ ಸರಿಯಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಕರೆಕ್ಟಾಗಿ ಟೈಮ್ ನೋಡಿಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ವಸ್ತುಗಳನ್ನ ದಾನ ಮಾಡೋದ್ರಿಂದ ಅದೃಷ್ಟ ಒಲಿದು ಬರುತ್ತೆ, ಅದೃಷ್ಟ ಕೈ ಹಿಡಿಯುತ್ತೆ. ಆ ವಸ್ತುಗಳು ಯಾವುವು? ಪಿತೃಗಳ ಹೆಸರಿನಲ್ಲಿ ಯಾವ ವಸ್ತುಗಳನ್ನ ಅಮಾವಾಸ್ಯೆ ದಾನ ಮಾಡಬೇಕು ನೋಡಿ. ಒಂದ್ ಅಮಾವಾಸ್ಯೆ ದಾನ ಮಾಡಿ ನೋಡಿ, ನಾನ್ ಜಾಸ್ತಿ ಅಮಾವಾಸ್ಯೆ ಹೇಳಲ್ಲ ನಿಮ್ಗೆ. ಒಂದು ಕೆಜಿ ಅಕ್ಕಿ, ಒಂದು ಕೆಜಿ ಸಕ್ಕರೆ, ಒಂದು ಲೀಟರ್ ಎಣ್ಣೆ, ಒಂದು ಕೆಜಿ ಉಪ್ಪು, ಒಂದು ಕೆಜಿ ತೊಗರಿಬೇಳೆ, ಈ ತರ ಒಂದು ಐದಾರು ರೀತಿಯ ಆಹಾರ ಪದಾರ್ಥಗಳನ್ನ ನೀವು ರೇಷನ್ ಅಂಗಡಿಯಲ್ಲಿ ಖರೀದಿ ಮಾಡಿ ನೋಡ್ತಾ ಇದ್ದೀರಾ. ಇಲ್ಲಿ ತೊಗರಿಬೇಳೆ ನೋಡ್ತಾ ಇದ್ದೀರಾ, ಅಕ್ಕಿ ನೋಡ್ತಾ ಇದ್ದೀರಾ, ಅದೇ ರೀತಿ ಆ ಎಲ್ಲಾ ರೀತಿಯ ಒಂದು ರೇಷನ್ ಪದಾರ್ಥಗಳನ್ನ ಇದು ಸಾಂದರ್ಭಿಕ ಚಿತ್ರಗಳಲ್ಲಿ ತೋರಿಸ್ತಾ ಇದ್ದೀನಿ. ನೀವೇನ್ ಮಾಡ್ಬೇಕು ಅಂದ್ರೆ ಶಕ್ತ್ಯಾನುಸಾರ ಆಗ್ಲಿಲ್ಲ ಅಂತಂದ್ರು ಕೂಡ ಒಂದು ಅರ್ಧ ಅರ್ಧ ಕೆಜಿ ತಗೊಳ್ಳಿ, ಒಂದು ಅರ್ಧ ಕೆಜಿ ಅಕ್ಕಿ, ಒಂದು ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಉಪ್ಪು, ಅರ್ಧ ಲೀಟರ್ ಎಣ್ಣೆ, ಈ ರೀತಿ ಸಣ್ಣ ಪ್ರಮಾಣದಲ್ಲಿ ತಗೊಂಡ್ರು ಆಗುತ್ತೆ, ಅಥವಾ ಒಂದೊಂದು ಕೆಜಿ ತಗೊಂಡ್ರು ಆಗುತ್ತೆ. ಈ ವಸ್ತುಗಳನ್ನೆಲ್ಲ ಸೇರಿಸಿ ಆ ರೇಷನ್ ಅಂಗಡಿಯಿಂದ ಮನೆಗೆ ತರಬಾರ್ದು, ರೇಷನ್ ಅಂಗಡಿಯಿಂದ ಹೊರಗಡೆಯಿಂದ ಹೊರಗಡೆನೇ ಕೊಟ್ಟು ಬಿಡ್ಬೇಕು. ಯಾರು? ಒಬ್ಬರು. ಅವ್ರಿಗೆ ಪಿತೃದೋಷ ನಿವಾರಣೆಯಾಗಿ ಒಳ್ಳೇದಾಗುತ್ತೆ. ಇಲ್ಲ ಮನೆಯವ್ರಿಗೆಲ್ಲ ಭಾರಿ ಸಂಕಷ್ಟ ಇದೆ ಅಂತಂದ್ರೆ ಆ ಎಲ್ಲಾ ರೇಷನ್ಗಳನ್ನ ಸೇರಿಸಿ ಮನೆಗೆ ತಂದು ಮನೆಯ ಸದಸ್ಯರು ಎಲ್ಲರ ಕೈ ಮುಟ್ಟಿಸಿ ಅದನ್ನು ಕೊಡಬಹುದು. ಎರಡು ವಿಧಾನ ಇದೆ, ನಾನು ಹೇಳ್ತೀನಿ, ಎರಡರಲ್ಲಿ ಯಾವ್ದಾದ್ರೂ ಒಂದು ಮಾಡಿ. ಮನೆಯಲ್ಲಿ ಈಗ ನೀವು ಐದಾರು ಸದಸ್ಯರಿದ್ದೀರಿ ಅಂತಂದ್ರೆ ಪ್ರತಿಯೊಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ಬೇಕಂತಿಲ್ಲ. ಒಂದೇ ಒಂದು ಕ್ಯಾರಿ ಬ್ಯಾಗ್ ಅಲ್ಲಿ ಒಂದ್ ಕೆಜಿ ಅಕ್ಕಿ, ಒಂದ್ ಕೆಜಿ ಸಕ್ಕರೆ, ಒಂದ್ ಕೆಜಿ ಉಪ್ಪು, ಎಣ್ಣೆ, ಉದ್ದಿನ ಬೇಳೆ, ಈ ತರ ಕಡಲೆ ಬೇಳೆ ಎಲ್ಲ ಸೇರಿಸಿ ಅದನ್ನ ಬ್ಯಾಗ್ ತಂದ್ಬಿಟ್ಟು ಮನೆಗೆ ತಗೊಂಬನ್ನಿ. ಮನೆಯ ಸದಸ್ಯರೆಲ್ಲ ಕೈ ಮುಟ್ಟಿ, ಕೈ ಮುಟ್ಬಿಟ್ಟು ಅದನ್ನ ನೀವು ತೀರಾ ಅಗತ್ಯದಲ್ಲಿರುವವರಿಗೆ ನೀವು ದಾನ ಮಾಡೋದ್ರಿಂದ ಒಂದು ಅಮಾವಾಸ್ಯೆ ಮಾಡಿ ನೋಡಿ, ನೀವು ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರಲ್ಲಿ ನಿಮಗೆ ಜೀವನದಲ್ಲಿ ಎಂತಹ ಪ್ರಗತಿ ಆಗುತ್ತೆ. ಹಣಕಾಸಿನ ಹರವು ಒಂದ ಎರಡ ಅರ್ಧಕ್ಕೆ ನೆಲ್ ನಿಂತಂತ ಕೆಲಸಗಳು ಯಶಸ್ವಿ ಆಗುತ್ತೆ. ನಾನು ಅದನ್ನ ಮಾತಲ್ಲಿ ಹೇಳೋದು ಬೇಡ, ನೀವೇ ಕಮೆಂಟ್ ಮಾಡ್ತೀರಾ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಅಮಾವಾಸ್ಯೆಗೆ ಯಾವ ತಪ್ಪನ್ನ ಮಾಡಬಾರದು, ಅಮಾವಾಸ್ಯೆಗೆ ಯಾವ ವಸ್ತುಗಳನ್ನ ಶೇರ್ ಮಾಡಬಾರ್ದು, ಇನ್ನೊಬ್ರಿಗೆ ಕೊಡಬಾರದು, ಮತ್ತು ಅಮಾವಾಸ್ಯೆಗೆ ಈ ವಸ್ತುಗಳನ್ನ ಕೊಟ್ರೆ ನಮಗೆ ಅದೃಷ್ಟ ಕುಲಾಯಿಸುತ್ತೆ ಅನ್ನೋ ವಿಷಯ ಹೇಳಿದೀನಿ. ಈ ವಿಷ ವಿಷಯವನ್ನ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ. ಎಲ್ಲರ ಜೀವನದಲ್ಲಿ ಬೆಳಕಾಗ್ಲಿ, ಎಲ್ಲರಿಗೂ ಅವೇರ್ನೆಸ್ ಮೂಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಅನ್ನೋ ಚಾನಲ್ ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಏನು ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಹಿತಕರ ಸಾಂಪ್ರದಾಯಿಕ ಅಡಿಗೆಗಳನ್ನು ಮಾಡ್ತಾರೆ. ನೀವು ಆ ಚಾನಲ್ ಅನ್ನ ನೋಡಿ, ಅದರ ಅಡಿಗೆಗಳನ್ನ ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಚಾನಲ್ ಅನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿಸಿ. ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು, ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ಮಾಹಿತಿಯನ್ನ ಪ್ರತಿದಿನ ತರ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋನ ಶೇರ್ ಮಾಡಿ ಹೆಚ್ಚು ಹೆಚ್ಚು. ನಮಸ್ಕಾರ ವೀಕ್ಷಕರೇ.